ಅಂತ ಅವ್ರು ಯಾರೋ ರೋಲ್ ಕಾಲ್ ಗಿರಾಕಿಗಳು ಮಾತಾಡ್ತಾರೆ ಅಂತ ನಾನು ರಿಯಾಕ್ಟ್ ಮಾಡೋಕ್ಕಾಗುತ್ತಾ? ಅಲ್ಲ ರೀ, ನನಗೆ ಪರಿಜ್ಞಾನ ಇಲ್ವಂತ ದಲಿತರ ಮಕ್ಕಳ ಕಷ್ಟ ಕೇಳ್ತಾ ಇದ್ದೀನಿ. ಈ ಊರಲ್ಲಿರೋದು ದಲಿತರೇ ಇವರು. ನಿನ್ನೆ ಅವ್ರ ಗಮನಕ್ಕೂ ತಂದಿದ್ದೀವಿ.
ನಿಮ್ಗೆ ಗೊತ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಈ ವಿಚಾರ ನಿನ್ನ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ ನಾನು ಕಾರಲ್ಲಿ, ಹಿರೇನಾಗವಲ್ಲಿ ಹತ್ರ. ನನ್ನ ನೀನು ನಾವಿಬ್ಬರೇ ಇದ್ವಿ ಕಾರಲ್ಲಿ ಕ್ಯಾನ್ವಾಸ್ಗೆ ಹೋದಾಗ. ನಾನು ಹೇಳಿದ್ದೀನಿ ನಿಮಗೆ ವಿಚಾರ. NHM ನೌಕರ ರಾಜ್ಯಾಧ್ಯಕ್ಷರಾದಂಥ ಕುಮಾರ್ ಅವರಿಗೆ ನಾನೇ ಫೋನ್ ಮಾಡಿಕೊಟ್ಟಿದ್ದೀನಿ, ನೀವು ಮಾತಾಡಿದ್ದೀರಿ. ಇದಾ ಗೌರವ ನಾವು ಕೊಡೋದು? ನಾವು ರೋಲ್ ಕಾಲ್ ವ್ಯಕ್ತಿಗಳ ಸರ್? ಈ ಭೂಮಿ ಮೇಲೆ ಅಂಬೇಡ್ಕರ್ ವಂಶಸ್ಥರಾಗಿ ಎಲ್ಲರೂ ಕೆಳಮಟ್ಟದ ಜಾತಿ ಅನ್ಬೋದು ಸರ್, ಆದರೆ ರೋಲ್ ಕಾಲ್ ಗಿರಾಕಿಗಳಲ್ಲ ಸರ್ ತಾವು. ನಾವೆಲ್ಲರೂ ಹೇಳ್ತಾ ಇರೋದು, ನಾವು ರೋಲ್ ಕಾಲ್ ಗಿರಾಕಿಗಳಲ್ಲ ಸರ್. ಬೇಕಾದರೆ ಹೋರಾಟ ಮಾಡಿ ತಗೊಂತೀವಿ. ನಮ್ಮ ಜನಾಂಗಕ್ಕೆ, ದಲಿತ ಜನಾಂಗಕ್ಕೆ, ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿಯವರಿಗೆ ಇಂಥ ಅನುಕೂಲ ಬೇಕು, ನೀವು ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಬೀದಿಯಲ್ಲಿ ನಿಲ್ಲಿಸಿ ಹೋರಾಟ ಮಾಡಿ ತಗೊಂತೀವಿ ಹೊರತು ಯಾವತ್ತೂ ರೋಲ್ ಕಾಲ್ಗೆ ಹೋಗಲ್ಲ ಸರ್. ನೀವು ಬಹಿರಂಗಪಡಿಸಿ ದಯವಿಟ್ಟು, ನಾವು ರೆಡಿ ಇದ್ದೇವೆ ತಲೆ ಬಗ್ಸೋದಿಕ್ಕೆ. ಬಹಿರಂಗ ಪಡಿಸಲೇಬೇಕು ನೀವು. ಇವತ್ತು 3 ದಿನಗಳ ಕಾಲದಿಂದ ನಮಗಾಗ್ತಾ ಇರ್ತಕ್ಕಂಥ ನೋವು ನಿಮಗೆ ಬೇರೆ ರೀತಿ ನೀವು ಮಾತಾಡ್ಕೋಬೋದು, ಆದರೆ ನಾವು ದುಡ್ದಿರೋರು ಸರ್. ನಿಮಗೆ ನಿಮ್ಮನ್ನು ಕೇಳೋ ಹಕ್ಕು ನಮಗಿದೆ. ಯಾಕೆ ಬರಲಿಲ್ಲ ಅಂತ ಕೇಳೋ ಹಕ್ಕು ನಮಗಿದೆ, ಅದಕ್ಕೆ ಕೇಳಿದ್ದೀವಿ. ನಿಮ್ಮನ್ನೇನು ಪರೋಕ್ಷವಾಗಿ ಆಗಿರ್ಬೋದು, ಪ್ರತ್ಯಕ್ಷವಾಗಿ ಆಗಿರ್ಬೋದು, ಯಾವುದೇ ರೀತಿಯಲ್ಲಿ ಮಾತುಗಳನ್ನು ನಾವು ಮುಂದುವರಿಸಿ ಮಾತಾಡಿಲ್ಲ, ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಸ್ಥಳೀಯ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರಿಗೆ ಪದೇ ಪದೇ ನಾನು ಮನವಿ ಮಾಡ್ತಾ ಇದ್ದೀನಿ, ಹೆಸರನ್ನು ಬಹಿರಂಗಪಡಿಸಿ, ಯಾರು ಬಂದಿದ್ದೀರಿ ಅನ್ನೋದನ್ನು ಬಹಿರಂಗಪಡಿಸಿದ್ರೆ ಒಳ್ಳೆಯದು. ಇಲ್ಲ ಅಂತ ಹೇಳಿದ್ರೆ ಕಾನೂನು ರೀತಿ ಹೋರಾಟ ಮಾಡೋದಕ್ಕೆ ನಾವು ಸಿದ್ಧ ಇದ್ದೀವಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.